ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.
ದಲಿತ ವಿಮೋಚನಾ ಸೇನೆ ಪ್ರಧಾನ ಕಾರ್ಯದರ್ಶಿ ಕಾರಟಗಿ ತಾಲೂಕು ಅಂತಂದೇಳಿ ಶರಣಪ್ಪ ವಣಗೇರಿ ಅಂತಂದೇಳಿ. ಇದು ಅಧಿಕಾರಿಗಳು ಯಾರ ಸಂಬಂಧಪಟ್ಟ ಇಲಾಖೆ ಯಾರು ನೋಡಿಲ್ಲ ಏನಿಲ್ಲ. ಚಳೂರ್ಲಿಂದ ಸೋಮೇಳಿಗೆ ಹೋಗೋ ರೋಡ್ ಅದು. ಅಧಿಕಾರಿಗಳು ಇಲ್ಲಿವರೆಗೆ ಆದ್ರೆ ಯಾರು ಕ್ರಮ ತಗೊಂಡಿಲ್ಲ. ಅದು ಭಾಳ ವರ್ಷ ರೋಡು ಎಲ್ಲ ತೆಗ್ದು ಬಿದ್ದೈತಿ, ರೈತರಿಗೆಲ್ಲ ಸಮಸ್ಯೆ ಆಗೈತಿ. ಅಧಿಕಾರಿಗಳು ಯಾರು ಬಂದಾಗ ನೋಡಿಲ್ಲ. ಈಗ ಬಗದ ನೋಡಿ ಮೊನ್ನೆ ಒಬ್ಬ ಗಾಡಿ ಕಂದು ತಗೊಂಬಿದ್ದಾನೆ ಪಾಪ ರೈತರು ಹೊಲಕ್ಕೆ ಸ್ವತ್ತು ತಗೊಂಡು ಹೋಗೋರು ಅವರು ರೈತರು ಹೊತ್ಕೊಂಡ್ಬಿದ್ದಾನೆ. ಅಧಿಕಾರಿಗಳು ನೋಡಿ ಬೇಗನೆ ಅದನ್ನ ರೆಡಿ ಮಾಡೋ ವ್ಯವಸ್ಥೆ ಮಾಡಿ ಕೊಡ್ಬೇಕು. ರೈತರಿಗೆ ಭಾಳ ಸಮಸ್ಯೆ ಆಗೈತಿ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.